ಆಕಾಶವಾಣಿ. karunalubaabelake ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ಒಂದು ತಮಾಷೆ ಕತೆ, ಭಾಳ ಹಳೆ ಕತೆ, ನೀವೆಲ್ಲ ಕೇಳಿರ್ತೀರಿ, ಬಾಲಕರಿದ್ದ ಕೇಳಿದ ಕತೆ. ಒಂದೂರಲ್ಲಿ ಒಬ್ಬ ಸಿಂಪಿಗ ಇದ್ದ. ಬಟ್ಟೆ ಎಲ್ಲ ಹೊಲಿದು ಮಾರಿ ಜೀವನ ಮಾಡ್ತಾ ಇದ್ದ. ಒಂದ್ಸಲ ತನ್ನ ಊರಿನ ಹತ್ರ ಇದ್ದ ಇನ್ನೊಂದು ಊರಿಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಬಟ್ಟೆ ಕೊಟ್ಟು ಬರಬೇಕಾಗಿತ್ತು. ಆವಾಗೆಲ್ಲ ಪುಟ್ಟ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಟೋಪಿ ಹಾಕ್ಕೊಂಡೇ ಹೋಗ್ಬೇಕು. ಈ ಗಾಂಧಿ ಟೋಪಿ ಅಂತ ಕೊಡ್ತಿದ್ರು, ಅದನ್ನ ಹಾಕ್ಕೊಂಡು ಹೋಗ್ಬೇಕು ಮಕ್ಕಳು ಶಾಲೆಗೆ. ಟೋಪಿ ಇಲ್ಲದೆ ಹೋಗೋಂಗಿರ್ಲಿಲ್ಲ ಅವು. ಅವನೇನು ಮಾಡ್ದ, ಶಾಲಾ ಟೊಪ್ಪಿಗೆ ಅಂತ ಹೊಲಿದಿದ್ದಾನೆ, ದೊಡ್ಡ ಬಂಡಲ್ ಮಾಡ್ಕೊಂಡಿದ್ದಾನೆ, ಗಂಟು ಕಟ್ಕೊಂಡು ನೂರಾರು ಟೊಪ್ಪಿಗೆ ಹೊಲ್ಕೊಂಡು ಹೊರಟ. ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಲ್ಲ. ಒಂದು ಊರಿಗೆ ಮತ್ತೊಂದು ಊರಿಗೆ ಹೋಗುವಾಗ ನಡುವೆ ಸ್ವಲ್ಪ ಕಾಡು ಪ್ರದೇಶ ಇತ್ತು. ಮಧ್ಯಾಹ್ನ ತುಂಬ ಬಿಸಿಲಿತ್ತು. ಸ್ವಲ್ಪ ನೆರಳಲ್ಲಿ ಕೂತ್ಕೊಳ್ಳೋಣ, ಊಟ ಮಾಡೋಣ ಅಂಥೇಳಿ ಸೊಂಪಾದ ಮರ, ಆ ನೆರಳಿನ ಕೆಳಗೆ ಕೂತ್ಕೊಂಡ, ಊಟ ಮಾಡ್ದ. ಆಯಾಸ ಅನ್ನಿಸ್ತು, ಕಾಲು ಚಾಚಿ ಮಲ್ಕೊಂಡ. ಒಂದು ತಾಸಿನ ನಂತರ ನಿದ್ದೆ ಬಿಟ್ಟು ಎದ್ದಾಗ ತಲೆ ಪಕ್ಕದಲ್ಲಿತ್ತಲ್ಲ ಟೊಪ್ಪಿಗೆ ಚೀಲ ಗಂಟು, ನೋಡ್ತಾನೆ ಗಂಟು ಬಿಚ್ಚಿಬಿಟ್ಟಿದ್ದಾರೆ. ಯಾರು ಬಿಚ್ಚಿರ್ಬೇಕು? ಒಂದು ಟೊಪ್ಪಿಗೆನೇ ಇಲ್ಲ ಅದ್ರೊಳಗೆ. ಅಯ್ಯೋ ಕತಿಯ, ಈ ಕಾಡಲ್ಲಿ ಯಾರು ಬಂದ್ರಪ್ಪ ನನ್ನ ಟೊಪ್ಪಿಗೆ ತೊಗೊಂಡು ಹೋಗೋದಕ್ಕೆ? ನನ್ನ ತಲೆ ಎತ್ತಿ ನೋಡ್ತಾನೆ, ಕಿಚ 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 ಸಪ್ಪಳ ಕೇಳಿಸ್ತಾ ಇತ್ತು. ನೂರಾರು ಕೋತಿ ಹಾರಾಡ್ತಾ ಇದ್ದಾವೆ ಮೇಲೆ. ಆಶ್ಚರ್ಯ ಏನಪ್ಪ ಅಂದ್ರೆ, ಪ್ರತಿಯೊಂದು ಮಂಗ ತಲೆ ಮೇಲೆ ಒಂದು ಟೊಪ್ಪಿಗೆ ಹಾಕೊಂಡು ಕೂತಿದೆ. ಓಹೋ, ನನ್ನ ಟೊಪ್ಪಿಗೆಗಳೆಲ್ಲ ಎಲ್ಲಿ ಹೋಯ್ತು ಅಂತ ಗೊತ್ತಾಯ್ತು ಅವನಿಗೆ. ಕೆಳಗೆ ತರೋದು ಹೇಗೆ ಅವನ ಟೊಪ್ಪಿಗೆನ? ತಲೆ ತುರಿಸ್ಕೊಂಡ, ಕೋತಿಗಳು ತಲೆ ತುರಿಸ್ಕೊಂಡ್ರು. ಏನು ಮಾಡೋದಪ್ಪ ಅಂತ ಮುಖದ ಮೇಲೆ ಕೈ ಇಟ್ಕೊಂಡು ಕೂತ್, ಅವು ಮುಖದ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂತು. ಅವನಿಗೆ ಗೊತ್ತಾಯ್ತು, ಓಹೋ ಕೋತಿಗಳು ನನ್ನ ಅನುಕರಣೆ ಮಾಡ್ತಾ ಇದ್ದಾವೆ. ಒಂದು ಯೋಚನೆ ಬಂತು. ಅವನೇನು ಮಾಡ್ದ ಗೊತ್ತಾ? ಕೋತಿಗಳ ಕಡೆ ನೋಡ್ದ, ತನ್ನ ತಲೆ ಮೇಲಿನ ಟೊಪ್ಪಿಗೆ ಇತ್ತಲ್ಲ ತನ್ನದು, ಅದು ಎತ್ತಿದ ಕೈಯಿಂದ, ಅವು ಟೊಪ್ಪಿಗೆ ಎತ್ತಿದು. ಸಿಂಪಿಗ ನಗನಗ್ತಾ ತನ್ನ ಟೊಪ್ಪಿಗೆ ಎತ್ತಿ ನೆಲಕ್ಕೆ ಬಿಸಾಕ್ಬಿಟ್ಟ. ಅವು ಬಿಸಾಕ್ಬಿಟ್ಟು ಬಡ ಬಡನೆ ಸೆಂಪಿಗೆ ಗಂಟು ಕಟ್ಕೊಂಡು ತನ್ನ ಊರಿಗೆ ಹೋದ. ಇದು ಹಳೆ ಕತೆ. ಹೋಗ್ಬಿಟ್ಟು ತನ್ನ ಮೊಮ್ಮಗನಿಗೆ ಕತೆ ಹೇಳ್ದ. ಹೀಗಾಯ್ತು, ನನಗಾದಾಗ ಹಿಂಗೆ ಟೊಪ್ಪಿಗೆ ಬಿಸಾಕ್ಬಿಟ್ಟೆ, ಅವು ಬಿಸಾಕಿದ್ವು, ನಾನು ಅನುಕರಣೆ ಮಾಡ್ತಾ ತೊಗೊಂಡು ಹೋದೆ ಅಂತ ಹೇಳ್ದ. ಇದು ಹಳೆ ಕತೆ ಇದು. ಮುಂದೆ ಇಪ್ಪತ್ತೈದು ವರ್ಷ ಆದಮೇಲೆ ಆ ಸಿಂಪಿಗನ ಮೊಮ್ಮಗ ಹ್ಯಾಟ್ ಮಾಡ್ತಿದ್ದ, ಮಾರೋದಕ್ಕೆ ಮತ್ತೊಂದು ಊರಿಗೆ ಹೊರಟಿದ್ದ. ಅದೇ ಕಾಡಿನ ಮೂಲಕ ಮತ್ತೆ ಮಧ್ಯಾಹ್ನ ಆಯಿತು. ಅದೇ ಮರದ ಕೆಳಗೆ ಕೂತ್ಕೊಂಡ, ಊಟ ಮಾಡ್ದ, ಸಣ್ಣ ನಿದ್ದೆ ಮಾಡ್ದ. ಎಚ್ಚೆತ್ತು ನೋಡಿದಾಗ ಗಂಟಿನೊಳಗೆ ಒಂದು ಹ್ಯಾಟು ಇಲ್ಲ. ತಲೆ ಎತ್ತು ನೋಡ್ದ, ಅಲ್ಲೂ ನೂರಾರು ಕೋತಿಗಳು, ಪ್ರತಿಯೊಂದು ಕೋತಿ ಒಂದು ಹ್ಯಾಟ್ ಹಾಕೊಂಡು ಕೂತ್ಕೊಂಡಿದೆ. ಇವನಿಗೆ ಗೊತ್ತಿತ್ತಲ್ಲ, ಅಜ್ಜ ಹೇಳಿದ್ನಲ್ಲ ಹೇಗೆ ಮೋಸ ಮಾಡಬೇಕು ಕೋತಿಗಳಿಗೆ ಅಂತೇಳಿ. ನೋಡ್ದ, ಅವನು ಇವನು ನೋಡಿದು, ತನ್ನ ತಲೆ ಮೇಲಿನ ಹ್ಯಾಟ್ ತೆಗೆದು ಎತ್ತಿದ. ಅವು ಎತ್ತಿದು. ಈಗ ಗೊತ್ತಾಯ್ತು ಅವನಿಗೆ, ಹ್ಯಾಟಿನ ಮುಖಕ್ಕೆ ಗಾಳಿ ಹಾಕ್ಕೊಂಡ. ಅವು ಹಾಗೆ ಮಾಡಿದು. ಈಗ ಅವನಿಗೆ ಪೂರಾ ಖಾತ್ರಿ ಆಯಿತು, ನಾನು ಹೇಗೆ ಮಾಡ್ತೇನೋ ಕೋತಿಗಳು ಹಾಗೆ ಮಾಡ್ತಾವೆ ಅಂತ. ನಗನಗ್ತಾ ಎತ್ತಿ ಹ್ಯಾಟ್ ನೆಲಕ್ಕೆ ಬಿಸಾಕ್ಬಿಟ್ಟ. ಅವನು ಗೊತ್ತು ಅವು ಹಾಗೆ ಮಾಡ್ತಾವೆ ಅಂತ. ಆದ್ರೆ ಏನಾಯ್ತು ಗೊತ್ತಾ, ಒಂದು ಕೋತಿ ಸರ್ರ ಅಂತ ಕೆಳಗೆ ಬಂದು ಬಿದ್ದಿತ್ತಲ್ಲ, ಅವನು ಹ್ಯಾಟು ತೊಗೊಂಡು ಮೇಲೆ ಹೋಗ್ಬಿಡ್ತು. ಮೇಲೆ ಹೋದ್ಮೇಲೆ ಹೇಳ್ತಂತೆ, ಹುಚ್ಚ, ನಿಮ್ಮ ಅಜ್ಜ ಅಷ್ಟೇ ಕತೆ ಹೇಳಿದ್ದ ನಿನಗೆ, ನನ್ನ ಅಜ್ಜನೂ ಕತೆ ಹೇಳಿದ್ದ, ಹಿಂಗೆ ಮೋಸ ಹೋಗ್ಬೇಡಿ ಅಂತೇಳಿ. ಈ ಹುಚ್ಚ ಬಾಯಿ ತಕ್ಕೊಂಡೇ ನಿಂತಿದ್ದ. ಇದು ಹೊಸ ಕತೆ. ಅಂದ್ರೆ ಏನರ್ಥ? ಬದಲಾಗುತ್ತಿರುವ ಪ್ರಪಂಚದೊಳಗೆ ನಿನ್ನೆ ಇದ್ದಂಥ ಸಮಾಧಾನಗಳು, ಪರಿಹಾರಗಳು ಇವತ್ತಿಗೆ ಉತ್ತರ ಆಗೋದಿಲ್ಲ. ನಾವು ನಾಳಿನ ಸಮಸ್ಯೆಗೆ ನಾಳೇ ಪರಿಹಾರ ಹುಡುಕಬೇಕು. ಅದೇ ನಮ್ಮ ಸೃಜನಶೀಲತೆ. ಓಹೋ, ಹಿಂದಕ್ಕೆ ಹಿಂಗೆ ಮಾಡಿದ್ವಿ, ಈಗಾದರೂ ಆಗತ್ತಾ ಮಾಡಿದರೆ? ಆಗೋಲ್ಲ, ಆಗೋದಿಲ್ಲ. ಈ ಕಾಲಕ್ಕೆ ಏನು ಮಾಡಬೇಕು ಅದಾಯಿತು. ಮುಂದಿನ ಕಾಲಕ್ಕೆ ಇವತ್ತಿನ ಪರಿಹಾರ ಪರಿಹಾರ ಆಗೋದಿಲ್ಲ. ನೀವು ಹೊಸ ಪರಿಹಾರವನ್ನೇ ಕಂಡುಕೊಳ್ಬೇಕಾಗ್ತದೆ. ಯಾಕಂದರೆ ಜಗತ್ತು ಬಹಳ ವೇಗವಾಗಿ ಬದಲಾಗ್ತಾ ಇದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalubaabelake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalubaabelake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.